ಅಯ್ಯೋ ಗೌಡ್ರೆ, ಇಲ್ಲೇ ಕಟ್ಟಾಕಿದೆ ಕಣ್ಗೌಡ್ರೆ. ಹಾ, ಬಡ್ಡಿ ಮಕ್ಕಳ, ಹಾ, ಕಳ್ಳ ಬೋಳಿ ಮಕ್ಕಳನ್ನ ಇಲ್ಲೇ ಕಟ್ಟಾಕಿದೆ. ಸೂಳೆ ಮಕ್ಕಳು ತಪ್ಪಿಸ್ಕೊಬಿಟ್ಟಾರಲ್ಲ ಬಡ್ಡಿ ಹೈಗಳು, ಬಡ್ಡಿ ಹೈಗಳು ಇಲ್ಲೇ ಕಟ್ಟಾಕಿದೆ ಕಣ್ಗೌಡ್ರೆ.
ತಮಾಷೆ ಆಡ್ತಾ ಇದೀಯ ಕರಿ ನೀನು? ತಮಾಷೆ ನೀನು ತಮಾಷೆ ಆಡ್ತಾ ಇದೆಯಲ್ಲ, ಕಟ್ಟಾಕ್ತೀವಿ ಅಂತ ಅಂದ್ಬಿಟ್ಟು ಎಲ್ಲ ನೀನು ಎಲ್ಲ ಒಬ್ರು ಇಲ್ಲ. ಅಲ್ಲ, ನೀನು ಕಳ್ಳರು ಹಿಡಿಯೋಕ್ಕೂ ಬರೋಕಿಲ್ಲ, ನೀನು ಕಟ್ಟಕ್ಕೂ ಬರೋಕಿಲ್ಲ ಅಂತಿದ್ರಲ್ಲಿ ಬಾ ಬಾ ಅಂತಿದಿ. ಅಲ್ಲ ಕಣ್ಕರಿಯ, ನೀನು ಬಿಟ್ಟಿರೋದು ನಿನ್ನ ತೋಟ ನೋಡ್ಕೊಳಕ್ಕೆ ನಿನ್ನ, ಅರ್ಥ ಆಯ್ತಾ? ನಿನ್ ಸಂಬಳ ಕೊಟ್ಕೊಂಡು ನಾನು ಮನೇಲಿ ಇಸ್ಕೊಂಡಿರೋದು ಯಾಕೆ ನಿನಗೆ? ಹಾಂ, ನಿನ್ನ ಸಂಬಳ ಕೊಟ್ಕೊಂಡು, ಖರ್ಚು ದುಡ್ಡು ಕೊಟ್ಕೊಂಡು, ನಿನ್ಗೆ ಊಟ ಹಾಕೊಂಡು ನಾನು ಇಸ್ಕೊಂಡಿರೋದು ಯಾಕೆ? ನನ್ನ ಮನೆ ಅನುಕೂಲ ತಾನೆ. ನನ್ನ ಮನೇಲಿ ಇರೋದೆಲ್ಲ ಖಾಲಿ ಮಾಡ್ತಾರೆ ಕಳ್ಳರುಗಳು ಸೇರ್ಕೊಂಡು. ನೀನೇನು ಮಾಡ್ತಾ ಇದೀಯ ಅಂತ, ನೀನೇನು ಮಾಡ್ತಾ ಇದ್ದೀ? ಈಗ ಹೋಗ್ಲಿ ಕಟ್ಟಾಕಿನಿ ಬಾ ಅಂತ ಅಂದ್ರೆ ಇಲ್ಲೂ ಇಲ್ಲ. ಮೊನ್ನೆನೂ ಕರ್ಕೊಂಬಂದಿದ್ದು ಮೊನ್ನೆದು ಇಲ್ಲ, ಇವತ್ತು ಕಟ್ಕೊಂಬಂದಿದ್ದು ಇವತ್ತು ಇಲ್ಲ. ಇಲ್ಲ ಇಲ್ಲ ಮತ್ತೆ.
ಗೌಡ್ರೆ, ನಾನು ನಂಬಿ ಗೌಡ್ರೆ, ನಿಜವಾಗ್ಲೂ ಕಣ್ಗೌಡ್ರೆ, ನಾನೇ ಕಟ್ಟಾಕಿದೆ ಕಣ್ಗೌಡ್ರೆ, ನಾನೇ ಕಟ್ಟಾಕಿದೆ.
ಚಿಕ್ಕ ಐಕ್ಳು ಅಂತಿದಿ, ಅವ್ರು ಹೆಂಗೆ ತಪ್ಪಿಸ್ಕೊಬಿಟ್ರು ನೀನು ಕಟ್ಟಾಕಿದ್ರೆ? ಹಾಂ, ನೀನೇ ಇಲ್ಲ ಏನೋ ಮಸ್ಲತ್ ನೋಡಿ ಮಾಡ್ತಾ ಇದೀಯ ನಂಗದೆ. ನೀನು ನೋಡಿದ್ರೆ ನೀನೇ ಮಸ್ಲತ್ ಮಾಡ್ತಿರೋದು. ಏನೋ ಬೇರೆ ಮೇಲೆ ಕಳ್ಳರ ರೂಪದಲ್ಲಿ ತೋರಿಸ್ಬಿಟ್ಟು ನೀನೇನೋ ಮಾರಕ್ ಮಾಡಕ್ ನೋಡ್ತಾ ಇದ್ದೀ. ತಂದೆ ಹಗ್ಗ ತಂದು ಸುತ್ತಬಿಟ್ಟಿದ್ದೀರ. ಚಿಕ್ಕ ಮಕ್ಕಳಾದ್ರೆ ಇಷ್ಟು ದೊಡ್ಡ ದೊಡ್ಡ ಹಗ್ಗದಲ್ಲಿ ಹೆಂಗೆ ತಪ್ಪಿಸ್ಕೊಳಕ್ ಸಾಧ್ಯ? ಹಾಂ, ಏನು ಏನು ನಡೀತಾ ಇರೋದು ಇಲ್ಲಿ? ಏನು ನಡೀತಾ ಇರೋದು ಕರಿಯಾ? ಅನ್ನ ಹಾಕಿದ ಮನೆಗೆ ಕನ್ನ ಹಾಕ್ತಾ ಇದೀಯ, ಅನ್ನ ಹಾಕಿದ ಮನೆಗೆ ಕನ್ನವ ನೀನು?
ನಾನೇ ಕಟ್ಟಾಕಿದೆ ಕಣ್ಗೌಡ್ರೆ, ನಿಜವಾಗ್ಲೂ ಕಟ್ಟಾಕಿದೆ ಕಣ್ಗೌಡ್ರೆ.
ಇಲ್ಲ ಮತ್ತೆ ನೋಡು, ನಾನು ಹೇಳ್ತಾನೆ ಕರಿಯ, ನಿಂದು ಬತ್ತಾ ಬತ್ತಾ ಬೇಜವಾಬ್ದಾರಿ ಕೆಲಸ ನಡೀತಾ ಇದೆ. ನೀನು ನನ್ನ ಮನೇಲಿ ಇರಿದ್ರೆ ಯಾರೋ ಕೆಲಸ ಮಾಡ್ಕೊಂಡು ಇರು, ಇಲ್ಲ ಅಂದರೆ ನೀನು ಉಂಟೋಗು. ಯಾಕೆ ಗೊತ್ತಾ? ನಾನು ಸಂಬಳ ಕೊಡೋದು ನನಗೇನು, ನಾನು ಧರ್ಮಕ್ಷೇತ್ರ ಇಟ್ಟಿಲ್ಲ ನಾನು ಸಿಕ್ ನಿನಗೆ ಕೆಲಸ ಮಾಡಿದವರಿಗೆಲ್ಲ ಸಂಬಳ ಕೊಡೋಕ್ಕೆ. ಹಾಂ, ತೋಟದಲ್ಲೆಲ್ಲ ದಿನ ದಿನ ತೆಂಗಿನಕಾಯಿ ಇಲ್ಲ, ಬಾಳೆಹಣ್ಣುಗಳಿಲ್ಲ, ಪ್ರತಿಯೊಂದು ತೋಟದಿಂದ ಖಾಲಿ ಆಯ್ತಾ ಇದೆ. ಕಳ್ಳರು ಮಾತ್ರ ಸಿಕ್ಕಾಕತ್ತಾ ಇಲ್ಲ. ಏನು ಸಮಾಚಾರ ಇದು? ಏನು ಸಮಾಚಾರ ಅಂತ? ಇಲ್ಲ, ನಿನ್ನ ಕೈಲಿ ನೋಡ್ಕೊಳಕ್ಕಾಗಲ್ಲ, ನಮ್ಮ ತೋಟ ಮೇಂಟೈನ್ ಮಾಡಕ್ಕೆ ಬರಲ್ಲ ಅಂದರೆ ನೀನು ಬಿಟ್ಬಿಡು ಅಷ್ಟೇ ನಾನು ಹೇಳೋದು. ಅದನ್ನು ಬಿಟ್ಬಿಡು ನೀನು. ನನ್ನ ದಿನ ನಾನು ಲಾಸ್ ಮಾಡ್ಕೊಳಕ್ಕೆ ನಮ್ಗೆ ಹುಚ್ಚಿಟ್ಕೊಂಡಿದ್ದು ನನ್ನ ಹುಚ್ಚು. ನಾಳೆ ಬಂದ್ರು ಬಾ, ಬರ್ದರಿರು ಅಷ್ಟೇ. ನಾನೇನು ಬಲವಂತ ಮಾಡೋಕ್ಕಿಲ್ಲ. ಅಂದರೆ ನಾನು ತೋಟ ಕರೆಕ್ಟಾಗಿ ನೋಡ್ಕೊಳ್ಳೋರು ಬೇಕು ನನ್ಗೆ ಅಷ್ಟೇ. ಇಲ್ಲಿ ಕರಿಯ ಅವನು ಇವನು ಅಂತ ನಂಗೆ ಲೆಕ್ಕ ಬರೋಕಿಲ್ಲ.
ಇಲ್ಲ ಕಣ್ಗೌಡ್ರೆ, ನಾಳೆಯಿಂದ ನೋಡ್ಕೊತೀನಿ ಬಿಡಿ ಗೌಡ್ರೆ. ಆ ಕಳ್ಳರನ್ನ ಮಾತ್ರ ಗೌಡ್ರೆ ನಾನು ಪ್ರೂವ್ ಮಾಡೇ ಮಾಡ್ತೀನಿ ಕಣ್ಗೌಡ್ರೆ. ನಿಜವಾಗ್ಲೂ ನಾನು ಮಾತ್ರ ಬಿಟ್ಟು ಕಿಟ್ಕೊಡಕ್ಕಿಲ್ಲ ಗೌಡ್ರೆ. ನನ್ಗೆ ಇವತ್ತು ಹಿಂಗೆ ಅನ್ಸೋರೆ ಅಲ್ವಾ, ನಾನು ಚಾಲೆಂಜ್ ಆಗಿ ತಗೋತೀನಿ. ಆ ಕಳ್ಳರನ್ನ ಮಾತ್ರ ನಮ್ಮ ಬಾಳೆಗೊನೆ ಜೊತೆಗೆ ಹಿಡಿದ್ಬಿಟ್ಟು ನಿಮ್ಗೆ ಒಪ್ಪಿಸ್ಲಿಲ್ಲ ಅಂದ್ರೆ ಈ ಕರಿಯ ಕರಿಯ ಅಪ್ಪನ ಗುರ್ತು ಮಗನೇ ಅಲ್ಲ.
ಹ್ಞೂ ಹ್ಞೂ, ಆಮೇಲೆ ಮಾಡಿಬಿಡು. ಈ ಮಾತಿಗೆ ಏನು ಕಮ್ಮಿ ಇಲ್ಲ ನೀನು. ಆಟ ಆಡ್ತಾನ ಆಟವ ನನ್ನ ಜೊತೆಗೆ ಆಟವ. ಸುಮ್ಮನೆ ಬರೋದು, ಇಟ್ಟು ದಿನ ಕಟ್ಟಾಕ್ತೀನಿ ಅನ್ನೋದು, ಸುಮ್ಮನೆ ಬರೋದು, ಅಲ್ಲಿ ಓಡ್ತಾವ್ರೆ ಇಲ್ಲಿ ಓಡ್ತಾವ್ರೆ ಅನ್ನೋದು, ಹ್ಞೂ ಹ್ಞೂ ಯಾವುದೂ ಇಲ್ಲ. ನಾಟಕ ಆಡ್ತಾನ ನಾಟಕವ.
ಬೋಳಿ ಮಕ್ಳು ಎಲ್ಲಿ ಹೊಂಟೋದ್ರು? ಆ ಅಲ್ಲ, ಚೋಟ್ ಚೋಟ್ ಕುದ್ದಕ್ಕವ್ರೆ ತಪ್ಪಿಸ್ಕೊಂಡವ್ರಲ್ಲ, ದೊಡ್ಡ ಇಂಥ ಹಗ್ಗದಲ್ಲಿ ತಪ್ಪಿಸ್ಕೊಂಡವ್ರಲ್ಲ, ಎಂತ ಕಳಬಡಿ ಮಕ್ಳು ಇವ್ರು. ಬರಕಿಲ್ಲ ಅವ್ರನ್ನ. ಬಡ್ಡಿ ಮಕ್ಕಳನ್ನ ಯಾರು ಅಂತ ಏನು ಅಂತ ತಿಳ್ಕೊ. ಅಣ್ಣ, ಇಲ್ಲಿ ಯಾರನ್ನಾರೇ ನೋಡಿದ್ರಣ್ಣ ಸಣ್ಣ ಐಕಳನ್ನ? ಬಡ್ಡಿ ಮಗನ ಐಕಳು ಅಣ್ಣ, ತೋಟದಲ್ಲಿ ಬರೀ ಬಾಳೆಹಣ್ಣು, ತೆಂಗಿನಕಾಯಿ, ಇಂಬೆಹಣ್ಣು ಬರೀ ಅವು ಇವು ಕದಿದಾವೆ ಕಣಣ್ಣ, ಅವು ಇವು ಕದಿತಾವೆ ಕದಿತಾವೆ ಕಣಣ್ಣ. ಕಟಾಕ್ಬಿಡು, ನಮ್ ಗೌಡ್ರು ಕರ್ಕೊಬರಕ್ ಹೋಗಿನ ಕಣಣ್ಣ. ಬರೋ ಗಂಟ ಇಂಥ ದೊಡ್ಡ ಹಗ್ಗದಲ್ಲಿ ಸಣ್ಣ ಐಕ್ಳು ತಪ್ಪಿಸ್ಕೊಂಬಿಟ್ಟವಲ್ಲಣ್ಣ.
ಏನೋ ಆನೆಗಿನಗಳೆಲ್ಲ ಬಂದ್ಬಿಟ್ಟವೆ ಅಂತ ಮಾತಾಡ್ತಿದ್ರು, ಎಲ್ಲ ಬಂದು ತಿನ್ಗಿರ್ಕೊಂಡು ಹೋಗಿದಾವೇನೋ.
ಈ ಬಡ್ಡಿ ಮಗನಿಗೆ ಏನು ಗೊತ್ತಿಲ್ಲ ನನಗೆ. ಇಲ್ಲ ಕಣ್ ಬಿಡೋಣ, ಯಾವ ಆನೇನು ಬಂದಿಲ್ಲ ಏನು ಬಂದಿಲ್ಲ ಕತೆ. ಹೆಂಗಾದ್ರೂ ಮಾಡಿ ಪತ್ತೆ ಮಾಡೇ ಮಾಡ್ತೀನಿ ಅಣ್ಣ. ನೋಡೋಣ, ಸಣ್ಣ ಐಕಳು ಓಡೋಣ. ಒಬ್ಳಿಗೆ ಮಾತ್ರ ತಲೆ ಕಟ್ಟಿ ಕೂದಲು ಕಟ್ಟಿಂಗ್ ಮಾಡ್ಸವ್ರೆ ಅಣ್ಣ. ಕೂದಲು ಬೆಳೆದಿಲ್ಲ, ಅವಳು ಚೂರು ದುಃಖವಳೆ, ಒಂಚೂರು ಆಮೇಲೆ ಪದ್ದಿ ಥರ ಮಾತಾಡ್ತಾಳೆ. ಆಮೇಲೆ ಇನ್ನೆರಡು ಐಕ್ಳು ಮಾತ್ರ ಸಣ್ಣ ಐಕ್ಳುಗಳು.
ಐದಾರು ಐಕ್ಳು ಇದ್ದೋ ಇಲ್ಲ ಅಂತಲ್ಲ, ತಪ್ಪಿಸ್ಕೊಬಿಟ್ಟವು. ಬುಡಕ್ಕೆ ಕಣಣ್ಣ, ನಾನು ಕೈಯಾರ ನಾನೇ ಕಟ್ಟಾಕಿನಿ, ತಪ್ಪಿಸ್ಕೊ ಹೋಗರೆ ಅಣ್ಣ, ಹಂಗಿಂಗ್ ಬುಡಕಿಲ್ಲ. ಅಕಸ್ಮಾತ್ ಅವ್ರು ಏನಾರ ಗೊತ್ತಾಗಿ ನಿಮ್ಗೆ ಏನಾರ ಇತ್ತು ಅಂದ್ರೆ ಅಣ್ಣ, ನಿನ್ಗೆ 1,000 ರೂಪಾಯಿ ಕೊಟ್ಬಿಡ್ತೀನಿ ಕಣಣ್ಣ. ಅವ್ನು ಇಟ್ಕೊಟ್ಟಿ ಅಣ್ಣ?
ದುಡ್ಡು ಕೊಟ್ಟಿಯಪ್ಪ? ಸರಿ, ಎಷ್ಟು ಕೊಟ್ಟಿಯೇ?
1,000 ಕೊಡ್ತೀನಿ ಕಣಣ್ಣ.
ಅವ್ರು ಹೆಂಗಿದ್ರು ಅಂತ ಚೂರು ಹೇಳಪ್ಪ.
ಅಣ್ಣ ಅವಳು ಕೊದ್ಲಿಸ್ತಾಳೆ ಅಣ್ಣ, ಗಂಡೆಕ್ಳಂಗೆ ಕೂದಲು ಕಟಿಂಗ್ ಮಾಡ್ಸ್ಕೊಂಡಾಳೆ ಕಣಣ್ಣ. ಐಕ್ಳು ಎಣ್ಣೆಗಳು ಮಾತ್ರ ಸಣ್ಣ ಕವೆ, ಎಷ್ಟು ಒಂದು 5-6 ವರ್ಷದವು ಇರಬೇಕು.
ಅವಳಿಗೆ ದೊಡ್ಡವಳಿಗೆ ಅವಳು ಉದ್ದಗಳ ಕಣಣ್ಣ, ನೀನು ಎರಡು ಚಿಕ್ಕ ಐಕ್ಳು, ನಂಗೆ ಯಾರು ಸಿಗ್ದರು ಬೇಡ ಅಣ್ಣ, ಆ ಕೂದಲು ಕಟಿಂಗ್ ಮಾಡ್ಸಿರೋಳಲ್ಲ ಅವ್ರು ಸಿಕ್ಬಿಡು ಸಾಕು ಕಣಣ್ಣ. ಸರಿ ಬಿಡಪ್ಪ, ಹಂಗ್ರೆ 1,000 ರೂಪಾಯಿ ಕೊಟ್ಟಿಯೇ?
ಒಂದು ಮಾತಂದ್ರೆ ಮಾತು ಕಣಣ್ಣ, ಕೊಟ್ಟೆ ಕೊಡ್ತೀನಿ. ಇಟ್ಕೊಬಂದು ಒಪ್ಪಿಸ್ಬೇಕು ಅಷ್ಟೇ. ಅಕಸ್ಮಾತ್ ನಿಮ್ಗೆ ಇಟ್ಕೊಬಂದು ಒಪ್ಪಿಸಕ್ಕಾದ್ರೂ ಸಿಕ್ಕಿಲ್ಲ, ಅವ್ರ ಮನೆ ಎಲ್ಲಿ ಏನಂತ ಒಂಚೂರು ಹೇಳ್ಬಿಟ್ರೆ ನಾನೇ ಹುಡುಕ ಹೋಗ್ತೀನಿ ಕಣಣ್ಣ. ಇವತ್ತು ನಮ್ಮ ಗೌಡ್ರ ಕೈಲಿ ಬಾಯಿ ಬಂದಾಗ ಬೈಸ್ಕೊಬಿಟ್ಟಿನಿ ಕಣಣ್ಣ ನಾನು. ಅವಳಿಂದ ನಾನು ಮಾತ್ರ ಅವಳು ಬಿಡಿಕಿಲ್ಲ ಕಣಣ್ಣ, ಅವಳು ಪುಟ್ಕಿಟ್ ಕೊಡಕ್ಕಿಲ್ಲ. ನಮ್ಮ ಗೌಡ್ರ ಕೈಲಿ ಹೆಂಗ್ ಬೈಸ್ಕೊಂಡಿನಿ ಗೊತ್ತಾ ನಾನು? ನಮ್ಮ ಗೌಡ್ರಿಗೆ ಒಪ್ಪಿಸೇ ಒಪ್ಪಿಸ್ಬೇಕು ನಾನು ಅವಳನ್ನ.
ಸರಿ ಬಿಡಪ್ಪ, ಸರಿ.
ಅಣ್ಣ ಅಣ್ಣ, ನಿನ್ನೆ ಕಣ, ನಿನ್ನೆ ಬಡಲಿ ಬಡಲಿ.
ಯಾರು ಇವರು? ನಾನು ಒಂದ್ಸತ್ಲ ಇವ್ರು ನೋಡೇ ಇಲ್ಲ, ಯಾಕೊಂಡು ನನ್ನೇ ಕಲಿತಾನೆ ಅದಕ್ಕೆ ನೋಡ್ಕೊಂಡು.
ಅಣ್ಣ ನಿನ್ನೆ ಕಣ.
ಏನಣ್ಣ, ಯಾರು ಬೇಕಿತ್ತು?
ಯಾಕಣ್ಣ ನನ್ನ ಪಕ್ಕದೂರವ್ರು ಅಣ್ಣ, ನಮ್ದು ಬಾಳೆ ತೋಟ ಇಲ್ಲೇ ಪಕ್ಕದಲ್ಲೇ ಇದೆ ಅಣ್ಣ. ಜಮೀನ್ದಾರರು ಬಾಳೆ ತೋಟ, ಅದು ತೋಟದಲ್ಲಿ ನಾವು ಕೆಲಸ ಮಾಡೋದು ಅಣ್ಣ. ಈ ಬಾಳೆಗೊನೆ, ಎಳ್ನೀರು, ಇಂಬೆಹಣ್ಣು ಎಲ್ಲನೂ ತಿನ್ನಕ್ಕೆ ಪಾಠ ಬಿಟ್ಟಾರೆ ಕಣ ಕಳ್ಳರು.
ಇದು ನನಗೆ ಕೇಳ್ತಾ ಇದ್ದೀರಿ?
ಅವ್ರಂತೂ ನಮ್ಮೂರವ್ರು ಅಲ್ಲ ಅಣ್ಣ. ಅದಕ್ಕೆ ಅಣ್ಣ ನಿಮ್ಮೂರಲ್ಲಿ ಏನಾರ ಗೊತ್ತಿದ್ದೆ ಒಂಚೂರು ಹೇಳೋಣ.
ನನಗೆ ಯಾರು ಅಂತ ಗೊತ್ತು? ಕಳ್ಳರುಗಳು ನನಗೆಲ್ಲ ಗೊತ್ತು, ನಾನೇ ಹೆಂಗಣ ಗುರ್ತಿಡೋನೆ.
ನಾನು ಹೇಳ್ತೀನಿ, ಅವ್ರು ಎಲ್ಲಿದ್ರು ಸಿಕ್ಕತ್ತಾರೆ ಕಣಣ್ಣ, ಎಲ್ಲಿದ್ರು ಸಿಕ್ಕತ್ತಾರೆ ಅವರು. ಎಂತ ಕಳ್ಳರು ಅಂದ್ರೆ ದೊಡ್ಡ ಕಳ್ಳರಲ್ಲ, 3 ಐಕ್ಳವೇ ಅಣ್ಣ. 2 ಗಂಡೆಕ್ಳು, 2 ಎಣ್ಣೆಕ್ಳು ಅಣ್ಣ. ಒಬ್ಳು ಮಾತ್ರ ಉದ್ದು ಕವಳೆ ಅಣ್ಣ, ಅವಳು ಕೊದ್ಲಿಸ್ತಾ ಇರ್ತಾಳೆ ಅಣ್ಣ. ಆಮೇಲೆ ಅವಳು ತಲೆಯ ಗಂಡಸ್ರ ಥರ ಕಟಿಂಗ್ ಮಾಡಿಸ್ಕೊಂಡಳೆ ಕಣಣ್ಣ. ಅವ್ಳು ಸಿಕ್ಬಿಟ್ರೆ ಅಣ್ಣ ನಿಂಗೆ 1,000 ರೂಪಾಯಿ ಕೊಡ್ತೀನಿ ಕಣಣ್ಣ.
ಹೇಳೋದು ನೋಡ್ರೆ ಎಲ್ಲನೂ ಹೇಳೋದು ನೋಡ್ರೆ ಮಾಲ ನಂಗೆ ಹೇಳ್ತಾವನಿಪ್ಪ ಐಕ್ಳುಗಳ್ನ ಅವನೇ. ಅಣ್ಣ ಸರಿಯಾಗಿ ನೋಡ್ಕೊಂಡಿದ್ಯಾ ಅಣ್ಣ ನೀನು?
ಗೊತ್ತಿಲ್ವಣ್ಣ, ಒಂದ್ ಗಳಿಗೆ ತಪ್ಪಿಸ್ಕೊಬಿಟ್ಟಾರೆ ಕಣ. ಗೌಡ್ರು ಕರ್ಕೊಂಬರಕ್ಕೆ ಹೋಗೋಣ ತಪ್ಪಿಸ್ಕೊಬಿಟ್ಟಾರೆ ನೋಡೋಣ. ಇದೇ ಆಗದಲ್ಲಿ ಕಟ್ಟಾಕಿದೆ ಕಣ್ಣ, ಇದೇ ಆಗದಲ್ಲಿ ಕಟ್ಟಾಕಿದ್ದು ಕಣ್ಣ. ಹೋಗಿ ಗೌಡ್ರು ಕರ್ಕ ಬರೋಣಷ್ಟು ತಪ್ಪಿಸ್ಕೊಂಡವ್ರೆ ಅಣ್ಣ. ಬುಡಕಿಲ್ಲ ಬತ್ತಿ ಇರ್ತಾರೆ ಅವರು ಬಾಳೆಗನೆ ಕದಿಯಕ್ಕೆ ಬುಡಕಿಲ್ಲ ಕಾಯ್ತಾ ಇರ್ತೀನಿ. ನಮ್ಮ ಗೌಡ್ರು ನನಗೆ ಬಾಯಿಗೆ ಬಂದಂಗೆ ಬೈಕೊಂಡ್ರು ಅವ್ರ ದೇಶದ. ಅವ್ರನ್ನ ಹೆಂಗಾರೆ ಮಾಡಿ ಹಿಡಿದು ಕೊಡ್ಲೇಬೇಕು ಕಣಣ್ಣ. ನೀನು ನನಗೆ ಸಹಾಯ ಆಯ್ತದೆ ಕಣ, ನಿನ್ನ ಕೈ ಮುಗಿತೀನಿ ಕಣಣ್ಣ. ಅಣ್ಣ ಸುಮ್ಮನೆ ಇಟ್ಕೊಳ್ಬೇಡ ಕಣಣ್ಣ, 1,000 ರೂಪಾಯಿ ಕೊಡ್ತೀನಿ ಕಣಣ್ಣ ದುಡ್ಡು. 1,000 ರೂಪಾಯಿ ದುಡ್ಡು ಕೊಡ್ತೀನಿ ಅಣ್ಣ. ನೀನು ನನ್ನ ಪುಕ್ಷಟ ಇಟ್ಕೊಳ್ಬೇಡ ಕಣಣ್ಣ. ಬೇಕಾದ್ರೆ ಆಮೇಲೆ ಇನ್ನೇನು ಬೇಕಾದ್ರೂ ಕೇಳೋಣ. ತಗೊಂಡೋದೇಣ, ಬಳೆ ತಗೋದೇಣ, ತೆಂಗಿನಕಾಯಿ ತಗೋದೇಣ, ನಾನು ಬೇಕಾದ್ರೆ ಈಗ ಕೊಡ್ತೀನಿ ಕಣಣ್ಣ. ಮಾತ್ರ ನೀನು ಅವ್ರು ಎಲ್ಲಿದ್ದರು ಏನಂತ ಹುಡ್ಕ್ಲೇಬೇಕು ಕಣಣ್ಣ. ಅವರಿಂದ ನಾನು ನಮ್ಮ ಗೌಡ್ರ ಕೈ ಬಾಯಿ ಬಂದಂಗೆ ಬೈಸ್ಕೊಂಡಿದ್ದೀನಿ ಕಣಣ್ಣ. ನಾನು ಮರ್ಯಾದೆ ಪ್ರಶ್ನೆ ಕಣಣ್ಣ. ಅಷ್ಟು ವರ್ಷದಿಂದ ಕೆಲಸ ಮಾಡೋನ್ನ ಕೆಲಸ ಬಿಟ್ಬಿಟ್ಟೆ ಹೊಂಟೋಗು ಅಂದ್ಬಿಟ್ಟು ಕಣಣ್ಣ. ಅಷ್ಟು ಅವಮಾನ ಮಾಡಿದ್ರು ಅವರಿಂದ. ಬುಟ್ಕಿಟ್ಕೊಡಕ್ಕಿಲ್ಲ ಕಣಣ್ಣ ನಾನಂತೂ ಬಿಟ್ಕೊಡಕ್ಕಿಲ್ಲ, ನಂಗೆ ಅಷ್ಟೇ ಬೇಜಾರಾಗ್ಬಿಟ್ಟದೆ ಕಣಣ್ಣ.
ಸರಿ ಸರಿ ಅಂತೇಳಿ ನಾನು ಯಾರನ್ನೂ ನೋಡೇ ಇಲ್ಲ ಕತೆ, ನೋಡ್ತೀನಿ. ಹಂಗೇನಾರು ಇದ್ರೆ ನಾನು ಹೇಳೇ ಹೇಳ್ತೀನಿ.
ಸುಮ್ಮನೆ ನೋಡ್ಬೇಡ ಕಣಣ್ಣ, ನಾನು ದುಡ್ಡು ಕೊಡ್ತೀನಿ.
ಅಣ್ಣ ದುಡ್ಡು ಗಿಡ್ಡು ಕಾಸು ಗಿಸುಕೆಲ್ಲ ಕೆಲಸ ಮಾಡೋಣ ಕತೆ ನಾನು. ಅಂತೇವ್ರು ಸಿಕ್ಕಿದ್ರೆ ನಾನೇ ಕರ್ಕೊಬಂದು ಬಿಡ್ತೀನಿ ಬಿಡೋಣ, ತಲೆ ಕೆಡಿಸ್ಕೊಬೇಡ.
ನೋಡೋಣ. ಆಮೇಲೆ ಅಣ್ಣ ನಿಂಗೆ ಗೊತ್ತಿರೋರ್ಗು ಹೇಳೋಣ. ಅಣ್ಣ ಹೆಂಗೆ ಹೇಳ್ದೆ ಅಡ್ರೆಸ್ ಅದೇ ಥರ ಅವ್ನು ಇರೋ ಚಂದಗಿಂದಲೇ ಹೇಳ್ಬಿಡೋಣ. ನಾ ಬಡಿದ ಫೋನ್ ತೆಗೆದು ಮಡಿಕೊಡ್ಬೇಕಾಯ್ತು, ನಾನು ಫೋನ್ ತೆಗಿತೀರಾ, ಏನು ಮಾಡೋದು?
ಸರಿ ಸರಿ ಬಿಡೋಣ ಅಣ್ಣ. ಅವತ್ತು ಹೆಂಗಣ್ಣ ಹೆಂಗ್ಸ್ರ ಮೇಲೆ ಹೆಂಗೆ ಸಾ ಹೇಳಿ ನೀನು? ಹೆಂಗ್ಸ್ರು ಬಂದು ಕಳ್ತನ ಮಾಡೋದು ನಿಜವಣ್ಣ?
ನಿಜ ಅಲ್ಲ ಕಣ್ಮರೆಯ, ನಾನೇ ಕೈಯಾರ ಹಗ್ಗ ಕಟ್ಟಾಕಿವ್ನಿ. ಹಾಂ, ಅವರೇ ಕಳ್ರು. ನಾನು ಒಂದು ತಿಂಗಳಿಂದ ಬಾಳೆಗೊನೆ ಇಲ್ಲ, ತೆಂಗಿನಕಾಯಿಗಳಿಲ್ಲ, ಯಾರೋ ಒಬ್ರು ಕಳ್ತನ ಮಾಡ್ತಾರೆ ಅಂತ ಅನುಮಾನ ಇತ್ತು. ಅಂದರೆ ಇವರೇ ಅಂತ ನಂಗೆ ಗೊತ್ತಿಲ್ಲ.
ಹೆಂಗ್ಸ್ರುಗಳು ಒಂದೋ ಎರಡೋ ಕಿತ್ಕೊಂಡು ತಿನ್ಬೋದು, ಮಕ್ಳಿಗೆ ಮರಿಗಳಾದರೆ.
ಏ ಅಣ್ಣ, ನಿನ್ ತೋಟ ಆರಿ ಲೋಡ್ಗಟ್ಲೆಯ ಗೊನೆ ಕಿತ್ಕೊಂಡೋದ್ರಣ್ಣ, ಲೋಡ್ಗಟ್ಟಲೆ ತೆಗೆದು ಕಿತ್ಕೋದ್ರ.
ಏ ಅಣ್ಣ, ಮತ್ತೆ ಇನ್ನೇನಣ್ಣ, ಮತ್ತೆ ಅವರೇ ಕನ್ನಡ ಸಿಕ್ಕಿದ್ಯಾರು.
ಸರಿ ಬಿಡೋಣ, ಸರಿ ಬಿಡೋಣ, ಸಿಕ್ಕಿದ್ರೆ ನಾನು ಹೇಳ್ ಕಳಿಸ್ತೀನಿ. ಸುಮ್ಮನೆ ಅಣ್ಣ, ನಿನ್ನ ಫೋನ್ ನಂಬರ್ ಕೊಡೋಣ, ನಾನು ಸಿಕ್ಕಿದಕ್ಷಣ ಫೋನ್ ಮಾಡ್ತೀನಿ.
ಹೇಳ್ತೀನಿ ತಕಣ.
ಸರಿ ಕಣ, ಸರಿ, ನಾನು ಫೋನ್ ಮಾಡ್ತೀನಿ, ಹೋಗ್ಬಿಟ್ಟು ಬಿಡೋಣ.
ಹೇಳೋಣ.
ಹೇಳ್ತೀನಿ ಬಿಡೋಣ.
ಕೋಳಿ ಮಕ್ಕಳನ್ನ ಬಿಡಕ್ಕಿಲ್ಲ, ಎಲ್ಲರೇ ಆಗ್ಲಿ ಹಿಡ್ದಾಕ್ತೀನಿ.
ಅಯ್ಯೋ, ಈ ಮಾಲ ಇಲ್ಲಿ ಗಂಟ ಬಂದಿಲ್ಲೋ ಏನೋ ಗೊತ್ತಿಲ್ವಲ್ಲ, ಹೋಗಿ ವಿಚಾರಿಸ್ಬೇಕಿತ್ತು. ಹಾಂ, ಇದು ಯಾಕೆ ಇವಳು? ಹಾಂ, ಇವಳಿಗೆ ಯಾಕೆ ಆ ಹುಡುಗಾಟ? ಈ ಹುಡುಗಾಟನೆಲ್ಲ ನೀವು ಮಾಡ್ಕೊಂಡು ಕೂತವಳಲ್ಲ. ಓ, ಬೇಜಾರಾಯ್ತೆ ಕಣ. ಅವ್ಳಿಗೆ ಏನು ಕಮ್ಮಿ ಆಗಿದ್ದದು ಈ ಮಕ್ಳು ಕಟ್ಕೊಂಡು ಕಟ್ಕೊಂಡು? ಇವಳು ಹೇಳೋದು ನೋಡಿದ್ರಿ ಒಯ್ಯ ಅಂತ ಬುಡ ಮಟ್ಟಕ್ಕಿಲ್ವಲ್ಲ. ಹಾಂ, ಈಗ ಮಾತಾಡ್ಸಂಗಿಲ್ಲ, ನಮ್ಮ ಅತ್ತೆ ಬೇರೆ ಮಾತಾಡ್ಸಿದ್ರು ಏನಾದ್ರು ಹೇಳ್ಕೊಟ್ಟೆ ಅಂತ ಬೇರೆ ಬೈತದೆ. ಹಾಂ, ಇವಳು ಪುನಃ ಹೋಗಿ ಹಿಂಗೆ ಸಿಕ್ಕಾಕೊಂಡು ಮಾನ ಮುರಿದು ಕಳ್ಕೊಂಡು ನಿಂತ್ಕೊಳ್ಳೋಕ್ಕಿಂತ ಇಲ್ಲ ಕರೆದ್ಬಿಟ್ಟು ಹೇಳ್ಬಿಡೋದ. ಮುಂದುವರಿಯುವುದು ನೋಡ್ರಪ್ಪ. ಹಾಂ, ನೋಡಿ, ಮಾಲಿನ ಹುಡುಗಾಟಕ್ಕೆ ಹೆಂಗಿದ್ದದು. ಐಕ್ಳು ಕರ್ಕ ಕರ್ಕ ಬಂದ್ಬಿಟ್ಟು ದಿನ ಒಂದೋ ಎರಡೋ ಬಾಳೆಹಣ್ಣು ಇಟ್ಕೊಂಡು ಹೋಗಿರ್ಬೇಕು. ಅದಕ್ಕೆ ಒಯ್ಯ ಕಟ್ಟಾಕೊಂಡು ಎಲ್ಲರಿಗೂ ಇಟ್ಕೊಳ್ಳಿ ಇಟ್ಕೊಳ್ಳಿ ಅಂತ ಕೇಳ್ತಾನೆ ಕಣ್ರಪ್ಪ. ಮಾನ ಮರ್ಯಾದೆ ಏನಕ್ಕಿಲ್ಲ. ಮದುವೆ ಬೇರೆ ಮಾಡಬೇಕು ಅಂತ ಅತ್ತೆ ಕೂತದೆ. ನಾನು ಅವಳ ಜೊತೆ ಮಾತಾಡೋಂಗಿಲ್ಲ ಕಣ್ರಪ್ಪ. ನನ್ನ ಮೇಲೆ ಏನೇನು ಹೇಳ್ಕೊಡ್ತಾರೆ ಅಂತ ಅನುಮಾನ ಬತ್ತ ಕೂತದೆ. ಹೆಂಗೆ ಮಾಡೋದೀಗ? ಹಾಂ, ಹೇಳ್ದೆ ಯಾಕಂತ ಕರೆದು ಹೇಳಲೇಬೇಕು ತಾನೇ. ನೋಡಿ, ಹಾಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಹಾಗೆ ಎಲ್ಲರಿಗೂ ನಮಸ್ಕಾರ.